Hello everyone, welcome to my channel. ಈ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅಂದರೆ ಹಿಂದಿನ ವಿಡಿಯೋದಲ್ಲೂ ನಾನು ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೆ, ಅದರ ಕಂಟಿನ್ಯೂಯೇಷನ್ ಪಾರ್ಟ್ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೋಡೋದ್ರ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂತರ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ನಾನು ಈ ವಿಡಿಯೋದ ಕೆಳಗಡೆ ಒಂದು ಅಂಕದ ಪ್ರಶ್ನೆಗಳನ್ನ ಏನು ಡಿಸ್ಕಸ್ ಮಾಡಿದ್ದೀನಿ ಅದನ್ನೆಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟು ಹಾಕಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ಗಳನ್ನ ಹಾಕಿರ್ತೀನಿ. ಹಾಗೆಯೇ ಇಲ್ಲಿ ಮೊದಲ ವಿಡಿಯೋ ಅಂದರೆ ಎರಡು ಅಂಕದ ಪ್ರಶ್ನೆದ ಮೊದಲ ವಿಡಿಯೋನ ಅದ್ರ ಲಿಂಕ್ ಕೂಡ ಇಲ್ಲೇ ಹಾಕಿರ್ತೀನಿ. ಓಕೆ, ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಹೋಗೋಣ.
ಟ್ಯಾನ್ ಆರ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೈನ್ ಪಿ ಅಂತ ಕೊಟ್ಟಿರೋದ್ರಿಂದ ಈ ಪಿ ಏನಿದೆ ಇಲ್ಲಿದೆ, ಸೈನ್ ಪಿ ಜಾಗಕ್ಕೆ ಪಿ ಅಂತ ಅಂದರೆ ನಾವು ಕೋನನ ಪಿ ಜಾಗಕ್ಕೆ ತಗೋಬೇಕಾಗಿರುತ್ತೆ. ಆರ್ ಅಂತ ಹೇಳಿದ್ರೆ ಇಲ್ಲಿ ಸ ಟ್ಯಾನ್ ಆರ್ನ ನಾವು ಈ ಕೋನಕ್ಕೆ ತಗೋಬೇಕಾಗಿರುತ್ತೆ, ಆರ್ಗೆ ತಗೋಬೇಕಾಗತ್ತೆ. ಇವಾಗ ನಾನು ಸೈನ್ ಪಿ ಅಂದರೆ ಏನು ಮತ್ತು ಟ್ಯಾನ್ ಪಿ ಅಂದರೆ ಏನು ಅಂತ ನೋಡೋಣ. First sine P sine P ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ, ಸೈನ್ ಅಂತ ಬಂದರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ. ಅವ್ರು ಕೊಟ್ಟಿರುವಂಥ ತ್ರಿಭುಜದಲ್ಲಿ ನಾವು ಪಿನ ಕಂಡುಹಿಡಿತಿರೋದ್ರಿಂದ ಇದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಇರುವಂಥದ್ದು ನಮಗೆ ಏನಾಗುತ್ತೆ, ಅಭಿಮುಖ ಬಾಹು ಆಗುತ್ತೆ. ಅಭಿಮುಖ ಬಾಹು ಅಂತ ಅಂದರೆ ಇಲ್ಲಿ ಆರ್ ಮತ್ತು ಕ್ಯೂ, ಆರ್ ಕ್ಯೂ ಆಯಿತು. ಇವಾಗ ನಮಗೆ ಇದು ವಿಕರ್ಣ ಯಾವುದು ಅಂತ ಹೇಳಿದ್ರೆ ಪಿ ಆರ್ ಆಗುತ್ತೆ. ಇವಾಗ ಆರ್ ಕ್ಯೂ ಅಂದರೆ ಆರ್ ಕ್ಯೂನ ಬೆಲೆ ಒಂದಾಗಿದೆ, ಅದಾದಮೇಲೆ ಪಿ ಆರ್ನ ಬೆಲೆ ಎರಡಾಗಿದೆ. ಆದ್ದರಿಂದ ನಮಗೆ ಸೈನ್ ಪಿ ಅಂತ ಹೇಳಿದ್ರೆ ಒಂದು ಬೈ ಎರಡು ಇದರ ಉತ್ತರ ಆಗಿರುತ್ತೆ. ಅದೇ ರೀತಿ ನೆಕ್ಸ್ಟು ಟ್ಯಾನ್ ಆರ್ ಅಂತ ಅಂದರೆ ನೋಡೋಣ. ಟ್ಯಾನ್ ಆರ್, ಆ ಟ್ಯಾನ್ ಆರ್ನ ಬಿಡಿಸ್ಬೇಕು ಅಂತ ಹೇಳಿದ್ರೆ ನಾವು ಈ ಕೋನನ ತಗೋಬೇಕಾಗತ್ತೆ. ಇಲ್ಲಿ ಇದಕ್ಕೆ ವಿರುದ್ಧವಾಗಿ ದಿಕ್ಕಿನಲ್ಲಿರೋದು ಅಭಿಮುಖ ಬಾಹು ಆಗಿರುತ್ತೆ, ಮತ್ತು ಇದು ವಿಕರ್ಣ ಆಯಿತು. ಇವಾಗ ಟ್ಯಾನ್ ಆರ್ ಅಂದರೆ ಏನು ಅಂತ ಬರ್ಕೊಳ್ಳೋಣ. ಟ್ಯಾನ್ ಆರ್ ಅಂತ ಹೇಳಿದ್ರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು ಆಗುತ್ತೆ. ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಪಾರ್ಶ್ವಬಾಹು. ಅಭಿಮುಖ ಬಾಹು ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ರೂಟ್ ಮೂರು. ಪಾರ್ಶ್ವಬಾಹು ಅಂದರೆ ಎರಡು ಬಾಹುಗಳು, ಸಾರಿ ಎರಡು ಕೋನಗಳು ಇರೋವಂಥದ್ದು. ಎರಡು ಕೋ ಯಾವ ಪಾರ್ಶ್ವಬಾಹುಲಿ ಎರಡು ಪಾರ್ಶ್ವಬಾಹು ಆ ಕೋನಗಳಿದೆ ಅದನ್ನು ನಾವು ಪಾರ್ಶ್ವಬಾಹು ಅಂತ ಹೇಳ್ತೀವಿ. ಇದರಲ್ಲಿ ಆರ್ ಕ್ಯೂ ಆಗಿದೆ. ಆರ್ ಕ್ಯೂ ಪಾರ್ಶ್ವಬಾಹು ಆಗಿರೋದ್ರಿಂದ ಇದು ರೂಟ್ ಮೂರು ಬೈ ಒಂದು ಆಗುತ್ತೆ. ಇಲ್ಲಿ ರೂಟ್ ಮೂರು ಆಗುತ್ತೆ. ಅವ್ರು ಕೊಟ್ಟಿರೋಂಥ ಪ್ರಶ್ನೆ ಸೈನ್ ಪಿ ಮತ್ತು ಟ್ಯಾನ್ ಆರನ್ನು ಕಂಡುಹಿಡಿರಿ ಅಂತ. ಸೈನ್ ಪಿ ಅಂದರೆ ನಮಗೆ ಒಂದು ಬೈ ಎರಡು ಸಿಕ್ತು, ಟ್ಯಾನ್ ಆರ್ ಅಂದರೆ ರೂಟ್ ಮೂರು ಸಿಕ್ತು. ಓಕೆ, ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋಣ. ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ಚಿತ್ರದಲ್ಲಿ tan P minus cot R ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೈನ್ ಪಿ ಮತ್ತು ಕಾಟ್ ಆರ್ ಅಂತ, ಸಾರಿ ಟ್ಯಾನ್ ಪಿ ಮತ್ತು ಕಾಟ್ ಆರ್ ಅಂತ ಕೊಟ್ಟಿದ್ದಾರೆ. ಫಸ್ಟು ಟ್ಯಾನ್ ಪಿ ಅಂದರೆ ಟ್ಯಾನ್ ಏನು ಕಂಡುಹಿಡಬೇಕು? Tan P minus cot R. ನಮಗೆ ಗೊತ್ತಿದೆ ಟ್ಯಾನ್ ಪಿ ಅಂತ ಹೇಳಿದ್ರೆ ಅಭಿ ಅಭಿಮುಖ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಹಾಗೆಯೇ ಕಾಟ್ ಆರ್ ಅಂತ ಹೇಳಿದ್ರೆ ಅಭಿಮು ಸಾರಿ ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಅಂತ ಗೊತ್ತಿದೆ. ಪಾರ್ಶ್ವ ಡಿವೈಡೆಡ್ ಬೈ ಅಭಿಮುಖ ಅಂತ ಗೊತ್ತಿದೆ. ಆದರೆ ಇಲ್ಲಿ ಪಿ ಮತ್ತು ಆರ್ ಅಂತ ಕೊಟ್ಟಿರೋದ್ರಿಂದ, ಇಲ್ಲಿ ಪಿ ಕೊಟ್ಟಿದ್ದಾರೆ, ಇಲ್ಲಿ ಆರ್ ಕೊಟ್ಟಿದ್ದಾರೆ ಅಲ್ವಾ, ಅದಕ್ಕೆ ನಾವು ಫಸ್ಟು ಪಿಗೆ ನೋಡೋಣ. ಟ್ಯಾನ್ ಬರಿಬೇಕಾದ್ರೆ ನಾವು ಪಿಗೆ ಬರ್ಕೋಬೇಕಾಗಿರುತ್ತೆ. ಇದಕ್ಕೆ ಅಭಿಮುಖ ಯಾವುದು ಅಂದರೆ ಆರ್ ಕ್ಯೂ ಆಗುತ್ತೆ. ಆರ್ ಕ್ಯೂ ಡಿವೈಡೆಡ್ ಬೈ ಪಾರ್ಶ್ವ ಅಂದರೆ ಪಿ ಆರ್ ಆಗುತ್ತೆ. ಮೈನಸ್ ಇಲ್ಲಿ ಕಾಟ್ ಆರ್ ಅಂತ ಕೊಟ್ಟಿದ್ರಲ್ವ, ಕಾಟ್ ಆರ್ ಅಂತ ಕೊಟ್ಟಿರೋದ್ರಿಂದ ನಾವು ಈ ಕೋನನ ತಗೋಬೇಕಾಗತ್ತೆ ಆರ್ ಜಾಗದಲ್ಲಿ. ಇದಕ್ಕೆ ಅಭಿಮುಖವಾಗಿರುವಂಥದ್ದು ಪಿ ಕ್ಯೂ ಇದೆ, ಪಾರ್ಶ್ವ ಆಗಿರುವಂಥದ್ದು ಕ್ಯೂ ಆರ್ ಆಗುತ್ತೆ. ಅದರಿಂದ ಕ್ಯೂ ಆರ್ ಪಾರ್ಶ್ವಬಾಹು ಆಗುತ್ತೆ, ಅಭಿಮುಖ ಬಾಹು ಅಂತ ಹೇಳಿದ್ರೆ ಪಿ ಕ್ಯೂ ಆಗುತ್ತೆ. ಇವಾಗ ನಾವು ಇದರ ಬೆಲೆಗಳನ್ನ ಹಾಕ್ತಾ ಹೋಗೋಣ. ಆರ್ ಕ್ಯೂ ಆರ್ ಕ್ಯೂ ಅಂತ ಹೇಳಿದ್ರೆ ಆರ್ ಕ್ಯೂ ಅಂದರೆ ಐದು ಸೆಂಟಿಮೀಟರ್, ಪಿ ಆರ್ ಅಂತ ಹೇಳಿದ್ರೆ ಹನ್ನೆರಡು ಸೆಂಟಿಮೀಟರ್, ಮೈನಸ್ ಕ್ಯೂ ಆರ್ ಅಂತ ಹೇಳಿದ್ರೆ ಐದು ಸೆಂಟಿಮೀಟರ್, ಪಿ ಕ್ಯೂ ಅಂತ ಹೇಳಿದ್ರೆ ಹನ್ನೆರಡು ಸೆಂಟಿಮೀಟರ್. ಇಲ್ಲಿ ಐದು ಬೈ ಹನ್ನೆರಡು ಮೈನಸ್ ಐದು ಬೈ ಹನ್ನೆರಡು ಇರೋದ್ರಿಂದ ಎರಡು ಕ್ಯಾನ್ಸಲ್ ಆಗುತ್ತೆ, ನಮಗೆ ಉತ್ತರ ಸೊನ್ನೆ ಸಿಗ್ತಾ ಹೋಗುತ್ತೆ. ಅವ್ರು ಕೇಳಿರೋದು ಟ್ಯಾನ್ ಪಿ ಮೈನಸ್ ಕಾಟ್ ಆರನ್ನು ಕಂಡುಹಿಡೀರಿ ಅಂತ. ಎರಡು ಮಾಡಿದಾಗ ಬಿಡಿಸಿದಾಗ ನಮಗೆ ಸೊನ್ನೆ ಇದರ ಉತ್ತರ ಸಿಗ್ತಾ ಇದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ನೋಡೋದಾದರೆ ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಚಿತ್ರದಲ್ಲಿ ಚಿತ್ರದಲ್ಲಿ ಕೋನ A B C A B C ಅಂತ ಕೊಟ್ಟಿದ್ದಾರೆ. ಅದು ತೊಂಬತ್ತು ಡಿಗ್ರಿ, ಅಂದರೆ ಇಲ್ಲಿ ತೊಂಬತ್ತು ಡಿಗ್ರಿ ಇದೆ ಅಂತ ಆಯಿತು. ಈ ಕೆಳಗಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಸೈನ್ ಆಲ್ಫಾ ಮತ್ತು ಟ್ಯಾನ್ ಥೀಟಾ ಅಂತ ಕೊಟ್ಟಿದ್ದಾರೆ. ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಫಸ್ಟು ಸೈನ್ ಆಲ್ಫಾ ಅಂತ ಇದೆ. ಸೈನ್ ಆಲ್ಫಾ ಅಂತ ಬಂದಾಗ ಇಲ್ಲಿ ಆಲ್ಫಾ ಕೊಟ್ಟಿರೋದ್ರಿಂದ, ಇದು ಆಲ್ಫಾ ಆಗಿರೋದ್ರಿಂದ ಇದು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಯಾವಾಗ ನಾವು ಆಲ್ಫಾ ಅಂತ ತಗೊಂಡ್ರೆ, ಆಲ್ಫಾ ಇಲ್ಲಿ ಕೊಟ್ಟಿರೋದ್ರಿಂದ ಈ ಜಾಗದಲ್ಲಿ ಆಲ್ಫಾ ಇರೋದ್ರಿಂದ ಆ ರೀತಿ ಬರ್ಕೋಬೇಕಾಗತ್ತೆ. ಯಾವುದು ಅಭಿಮುಖ ಆಯಿತು, ಯಾವುದು ಪಾರ್ಶ್ವ ಆಯಿತು, ಯಾವುದು ವಿಕರ್ಣ ಆಯಿತು ಅಂತ ಫಸ್ಟ್ ಬರ್ಕೋಬೇಕು. ಅಬ್ ಇವಾಗ ನಮಗೆ ಸೈನ್ ಆಲ್ಫಾ ಅಂತ ಹೇಳಿದ್ರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗುತ್ತೆ.
ಅಭಿಮುಖ ಬಾಹು ಅಂತ ಹೇಳಿದ್ರೆ ಇಲ್ಲಿ ಅಭಿಮುಖ ಬಾಹುಲಿ ಮೂರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅಭಿಮುಖ ಬಾಹುಲಿ ಮೂರು ಸೆಂಟಿಮೀಟರ್, ವಿಕರ್ಣದಲ್ಲಿ ಐದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಸೈನ್ ಆಲ್ಫಾ ಅಂದರೆ ನಮಗೆ ಅದ್ರ ಬೆಲೆ ಗೊತ್ತಾಯಿತು. ಇವಾಗ ನೋಡೋದಾದರೆ ಸ ಏನು ಟ್ಯಾನ್ ತೀಟಾನ ಕಂಡುಹಿಡಿಯೋದಕ್ಕೆ ಹೇಳಿದ್ದಾರೆ. ಟ್ಯಾನ್ ತೀಟಾ ಅಂತ ಕಂಡುಹಿಡಬೇಕು ಅಂದರೆ ತೀಟಾ ಅನ್ನೋದು ಇಲ್ಲಿ ಎ ಅಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ಇದು ವಿರುದ್ಧ ದಿಕ್ಕು. ಇವಾಗ ನಮಗೆ ಅಭಿಮುಖ ಆಯಿತು, ಇದು ಪಾರ್ಶ್ವ ಆಯಿತು, ವಿಕರ್ಣ ವಿಕರ್ಣನೇ ಇದೆ. ಇವಾಗ ಟ್ಯಾನ್ ತೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು ಅಂತ. ಪಾರ್ಶ್ವ ಬಾಹು, ಅಭಿಮುಖ ಬಾಹು ಅಂತ ಹೇಳಿದ್ರೆ ಅಭಿಮುಖ ಅಂದರೆ ಇಲ್ಲಿ ನಾಲ್ಕು ಸೆಂಟಿಮೀಟರ್ ಆಯಿತು, ವಿತ್ ಫೋರ್ ಯೂನಿಟ್ಸ್ ಅಂತ ಕೊಟ್ಟಿದ್ದಾರೆ, ಅಂದರೆ ನಾಲ್ಕು ಯೂನಿಟ್ ಆಯಿತು. ಡಿವೈಡೆಡ್ ಬೈ ಪಾರ್ಶ್ವ ಅಂತ ಹೇಳಿದ್ರೆ ಮೂರು ಅಂತ ಕೊಟ್ಟಿದ್ದಾರೆ, ಅದರಿಂದ ಮೂರು ಬರ್ಕೊಳ್ಳೋದು. ಟ್ಯಾನ್ ತೀಟಾ ಅಂದರೆ ನಮಗೆ ನಾಲ್ಕು ಬೈ ಮೂರು ಇದರ ಉತ್ತರ ಸಿಕ್ತು. ಅವರು ಯಾವ ಕೋನನ ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು, ಅವರು ಯಾವ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಅದೆರಡು ನೋಡಿ ನಾವು ಈಸಿಯಾಗಿ ಬಿಡಿಸ್ತಾ ಹೋಗ್ಬೋದು. ಈ ಇದನ್ನೆಲ್ಲ ನಾವು ಹೇಗೆ ಯೂಸ್ ಮಾಡೋದು, ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಹಿಂದಿನ ವೀಡಿಯೋಗಳಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಕ್ವೆಶನ್ ನೋಡೋಣ. ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ನಲವತ್ತೊಂಬತ್ತನೇ ಪ್ರಶ್ನೆ. ನಲವತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಚಿತ್ರದಲ್ಲಿ ಸೈನ್ ಆಲ್ಫಾ ಪ್ಲಸ್ ಕಾಸ್ ಥೀಟಾದ ಬೆಲೆಗಳನ್ನು ಕಂಡುಹಿಡಿಯಿರಿ. ಸೈನ್ ಆಲ್ಫಾ ಮತ್ತು ಕಾಸ್ ಥೀಟಾ ಬೆಲೆನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. Sine alpha plus cos theta, ಇಲ್ಲೂ ಅಷ್ಟೇ ನಾವು ಸೈನ್ ಥೀಟಾ ಯಾವುದು ಆಲ್ಫಾ ಯಾವುದು ಅಂತ ನೋಡ್ಕೋಬೇಕಾಗಿರುತ್ತೆ. ಇಲ್ಲಿ ಆಲ್ಫಾ ಕೊಟ್ಟಿರೋದ್ರಿಂದ ಆಲ್ಫಾ ಅಂತ ಬಂದರೆ ಇದಕ್ಕೆ ನಮಗೆ ಅಭಿಮುಖ ಆಯಿತು, ಇದು ಪಾರ್ಶ್ವ ಆಯಿತು, ಎ ಬಿ ಪಾರ್ಶ್ವ ಆಯಿತು, ಎ ಸಿ ವಿಕರ್ಣ ಆಗುತ್ತೆ. ಇವಾಗ ಸೈನ್ ಆಲ್ಫಾ ಅಂದರೆ ಏನು ಅಂತ ಬರ್ಕೊಳ್ಳೋಣ. ಸೈನ್ ಆಲ್ಫಾ ಅಂತ ಹೇಳಿದ್ರೆ ನಮಗೆ ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ ಅಂತ ಗೊತ್ತು. ಅಭಿಮುಖ ಅಂದರೆ ಇಲ್ಲಿ ಮೂರು ಇದೆ, ವಿಕರ್ಣ ಅಂದರೆ ಐದು ಇದೆ. ಪ್ಲಸ್ ಈಗ ಕಾಸ್ ಥೀಟಾ ಅಂತ ಕೊಟ್ಟಿದ್ದಾರೆ. ಕಾಸ್ ಥೀಟಾ ಅಂತ ಕೊಟ್ಟಿರೋದ್ರಿಂದ ಥೀಟಾ ಇಲ್ಲಿರೋದ್ರಿಂದ ಸಿ ಕೋನ ಸಿ ಯಲ್ಲಿರೋದ್ರಿಂದ ಇದರ ವಿರುದ್ಧ ದಿಕ್ಕು ಅಭಿಮುಖ ಆಯಿತು, ಬಿ ಸಿ ಪಾರ್ಶ್ವ ಆಯಿತು, ಅದೇ ಅದೇ ರೀತಿ ಎ ಸಿ ವಿಕರ್ಣ ಆಯಿತು. ಇವಾಗ ಕಾಸ್ ಥೀಟಾ ಅಂದರೆ ಏನು ಅಂತ ಬರ್ಕೊಳ್ಳೋಣ. ಕಾಸ್ ಥೀಟಾ ಅಂದರೆ ನಮಗೆ ಗೊತ್ತಿದೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ. ಪಾ ಕಾಸ್ ಥೀಟಾ ಅಂದರೆ ಪಾರ್ಶ್ವಬಾಹು ಇಲ್ಲಿ ಮೂರಿದೆ, ವಿಕರ್ಣ ಐದಿದೆ, ಅದನ್ನು ಹಾಗೆ ಬರ್ಕೊಳ್ಳೋಣ. ಇವಾಗ ಈ ಲೆಕ್ಕನ ಬಿಡಿಸ್ತಾ ಹೋದರೆ ನಮಗೆ ಎರಡೂ ಕಡೆನೂ ಐದು ಕೊಟ್ಟಿರೋದ್ರಿಂದ ಲಾಸಾಹ ಮಾಡಿದ್ರೆ ನಮಗೆ ಐದೇ ಬರುತ್ತೆ. ನಂತರ ಮೂರು ಪ್ಲಸ್ ಮೂರು ಆಗುತ್ತೆ. ಮೂರು ಮೂರು ಅಂತ ಹೇಳಿದ್ರೆ ಆರು ಆಯಿತು. ಆರು ಡಿವೈಡೆಡ್ ಬೈ ಐದು ನಮಗೆ ಸೈನ್ ಆಲ್ಫಾ ಪ್ಲಸ್ ಕಾಸ್ ಆಲ್ಫಾದ ಬೆಲೆ ಆರು ಬೈ ಐದು ಅಂತ ಉತ್ತರ ಸಿಗ್ತಾ ಇದೆ. Thank you.